देवराज सेव्यमान पावनाघ्रिपङ्कजं व्यालयज्ञसूत्रबिन्दुशेखरं कृपाकरं नारदादियोगि।
ಧರ್ಮೋ ರಕ್ಷಿತೋ ರಕ್ಷಿತಃ ಅಂತ ಹೇಳ್ತಾರೆ. ಧರ್ಮವನ್ನು ಕಾಪಾಡಲಿಕ್ಕೆ ಪ್ರತಿ ಯುಗದಲ್ಲಿ ಯಾರೇ ಬಂದೇ ಬರ್ತಾರೆ ಅಂತ ಅಂದ್ಬಿಟ್ಟು, ಅದು ರಾಜನಾಗಬಹುದು ಇಲ್ಲ ಹಾಳಾಗಬಹುದು. ಆದರೆ ಇವತ್ತಿನ ಇದರಲ್ಲಿ ಧರ್ಮವನ್ನು ಕಾಪಾಡಲಿಕ್ಕೆ ಹಂಗಾದ್ರೆ ಇವತ್ತಿನ ಹೊಸ ಪ್ರತೀತಿ, ಆಳಾಗಬಲ್ಲವನು ಅರಸನಾಗ್ತಾನೆ, ಅರಸನಾಗಬಲ್ಲವನು ನಾನು ಆಳುವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳೋ ಸನ್ನಿಹಿತ ಬಂದಿದೆ. ಏನಂತೀರಾ? ಇದೇ ಲೋಕಸಮರದ. ಒಬ್ಬ ಸಾಮಾನ್ಯವಾಗಿ ಜನಸೇವಕನಾಗಿ ಶ್ರೀ ಲಕ್ಷ್ಮಣ್ ಅವರು ನಾನು ಇವತ್ತು ಜನಸೇವೆ ಮಾಡ್ತೀನಿ ಅಂತ, ಆಳಾಗಿದ್ದನು ನಾನು ಜನಸೇವೆ ಮಾಡ್ತೀನಿ ಅಂತ ಬಂದಿದ್ದಾರೆ. ಅದೇ ನಾನು ರಾಜನಾಗಿದ್ದರೂ ಕೂಡ ನಾನು ಜನಸೇವೆಗೆ ಸದಸಿದ್ಧ ಅರ್ಹ ನಾನು ಅಂತ ಯದುವೀರ್ ಒಡೆಯವರು ಬಂದಿದ್ದಾರೆ. ಈ ಲೋಕಸಭಾ ಕಣದಲ್ಲಿ, ಈ ಸಮರದಲ್ಲಿ ಗೆಲುವು ಯಾರಿಗೆ, ಯಾರ ಪಾಲಿಗೆ ಈ ಲೋಕಸಭಾದ ಗೆಲುವು ಆಗುತ್ತೆ? ಇದನ್ನ ಈ ಕಾಳಭೈರೇಶ್ವರನ ಸನ್ನಿಧಿಯಲ್ಲಿ ಈ ಕಾಳಭೈರೇಶ್ವರ ಅದಕ್ಕೆ ತಕ್ಕ ಒತ್ತುವಾದ ಉತ್ತರವನ್ನು ಕೊಡ್ತಾ ಇದ್ದಾನೆ. ನೀವೇ ನೋಡಿರ. ಭೈರವನ ಸನ್ನಿಧಿಯಲ್ಲಿ ಎರಡು ಭಾವಚಿತ್ರವನ್ನು, ಅಂದರೆ ಶ್ರೀ ಲಕ್ಷ್ಮಣವರು ಮತ್ತೆ ಯದುವೀರ್ ಒಡೆಯವರ ಭಾವಚಿತ್ರವನ್ನ ಇಡಲಾಗುತ್ತೆ. ಇಟ್ಟು ಶ್ರೀ ಭೈರೇಶ್ವರಲ್ಲಿ ಪ್ರಶ್ನೆ ಕೇಳಲಾಗುತ್ತೆ, ಯಾರು ಈ ಲೋಕಸಮರದ ಈ ಚುಕ್ಕಾಣಿ, ಹಾಗಾದರೆ ಸೌಭಾಗ್ಯವನ್ನು ಪಡೆಯಲಿಕ್ಕೆ, ಜನ ಮನ್ನಣೆ ಪಡೆಯಲಿಕ್ಕೆ ಯಾರು ಅಂತ ಒಂದು ಉತ್ತರವನ್ನು ಕೇಳಿದಾಗ ಅದು ನಿಮ್ಮ ಮುಂದೆ ಉತ್ತರ ಕೊಡ್ತಾನೆ. ಹೇಗೆ ಅಂತ ನೋಡಿ. ಈಗ ಎರಡು ಭಾವಚಿತ್ರವನ್ನ ಇಡಲಾಗುತ್ತೆ. ಇಲ್ಲಿ ಭೈರವ ಇದ್ದಾನೆ. ಇದನ್ನ ತೋರಿಸಿದ ನಂತರ ನೋಡಿ, ಇದು ಎರಡು ಭಾವಚಿತ್ರವನ್ನು ತೋರಿಸಿದ ನಂತರ ಇದನ್ನ ಉಲ್ಟಾ ಮಾಡಿ ಇಡಲಾಗುತ್ತೆ. ಓಕೆ, ಉಲ್ಟಾ ಮಾಡಿ ಇಟ್ಟು ಈಗ ಭೈರವನಲ್ಲಿ ಉತ್ತರವನ್ನ ಯಾರು ಈ ಲೋಕಸಭಾ ಇದರಲ್ಲಿ ಯಾರು ವಿಜೇತರಾಗ್ತಾರೆ ಅನ್ನೋ ಒಂದು ಉತ್ತರವನ್ನ ಕೇಳಲಾಗುತ್ತೆ. ಬಾ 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 ಭೈರವ. ವೀಕ್ಷಕರೇ, ಭೈರವನ ಉತ್ತರ ಸ್ಪಷ್ಟವಾಗಿದೆ. ಕಾಳಭೈರೇಶ್ವರನ ಸನ್ನಿಧಿಯಲ್ಲಿ ಆ ಯದುವೀರ್ ಒಡೆಯವರವರನ್ನ ಒಂದು ಭಾವಚಿತ್ರವನ್ನ ಸೆಲೆಕ್ಟ್ ಮಾಡಿದ್ದಾನೆ. ಲೋಕಸಭಾದ ಈ ಅಭ್ಯರ್ಥಿಯಾಗಿದೆ ಕಣಕದಲ್ಲಿರುವ ಲೋಕಸಭಾ ಅಭ್ಯರ್ಥಿ ಕಣದಲ್ಲಿರುವ ಶ್ರೀ ಯದುವೀರ್ ಒಡೆಯವರು ಈ ಸಾರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ಜಯಶೀಲರಾಗ್ತಾರೆ ಅಂತ ಅಂದ್ಬಿಟ್ಟು ಕಾಳಭೈರೇಶ್ವರನ ಸನ್ನಿಧಿ ಮುಂದೆ ಭೈರವ ಉತ್ತರವನ್ನು ಕೊಟ್ಟಿದ್ದಾನೆ.
मद्वितीयमिष्टदैवतं निरञ्जनं मृत्युदर्पणाशनं कराळदंष्ट्रमोक्षणं काशिकापुराधिनाथ कालभैरवं भजे।